ಟಂಗೆ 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 ಯೇ
ಏ ಅರೇನ್ ಕೈ ಪಾಪಿ ಮುತ್ತು ಅರೇನ್ ಕಟ್ತಲ್ಲ ಕೈ.
ಫೋಟೋ ಮಾಡ್ಲ್ಯಾಮ.
ಆ ಆ ಏ ಓಮ ಇಲ್ಲಿ ಅಯ್ಯೋ ಅಯ್ಯೋ ಓದ್ಕೊ ನೀರು.
ಸೋನಿ ಹಾಯ್ ಹಾಯ್ ಫ್ರೆಂಡ್ಸ್, ಬರ್ರಿ ಒಳಿಗೆ ಒಳಿ ಜಳಕ ಹೊಳಿ ಜಳಕ ಎಲ್ಲೊಂಟಿವೆ?
ಯವ್ವ ಎಲ್ಲಂಟಿ ಸೋನಿ ಎಲ್ಲಂಟಿ
ಹೊಳಿ ಜಳಕ ಹೊಳಿ ಜಳಕ ಹೊಳಿ ಜಳಕ ಹೊಳಿ ನದಿ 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 ಮೇ ಅಚ್ಚಾ ಮಿಟ್ಟ ಮಿಟ್ಟ ಪಾನಿ.
ಬೀಚಿ ಹೊಳಿನ ನೋಡಿಲ್ಲ ಆಕಿ. ಹಾ
ಹಾಯ್ ಫ್ರೆಂಡ್ಸ್, ಹೈ
I I I I I I
ಬರ್ರಿ. ಇವತ್ತಿನ ಲಾಗ ಬೀಚಿಗೆ ಹೋಗೋ ಮೂಲಕ ನಾನು ಸ್ಟಾರ್ಟ್ ಮಾಡಕತ್ತೀನಿ.
ಬರ್ರಿ, ನಾವು ಗೋವಾಕ್ ಬಂದೀವಿ, ಗೋವಾದಾಗ ಬೀಚ್ ಹೊಂಟೀವಿ. ಎಲ್ಲರಿಗೆ ಹಾ ಬೀಚಿನ ಜಳಕ ಮಾಡ್ಬರೋಣ ಬರ್ರಿ.
ಈಗ ಇಷ್ಟ ಚಂದ ಕಾಣಕತ್ತೀರಿ, ಹಿಂದಗಡೆ ಬರಾಗ ಅವತಾರ ನೋಡ್ಬೇಕ್ರಿ ನಮ್ದು.
ಈಗ ಈಗ ಚಂದ ಐತಿ.
ಹಾಯ್ ಹಾಯ್, ಇನ್ನೊಂದ್ ಫ್ಯಾಮಿಲಿ ಬರ್ತೀರಿ ಈಗ ಅಲ್ಲೇ, ಇನ್ನೊಂದ್ ಫ್ಯಾಮಿಲಿ ಬರ್ತೀರಿ ಸದ್ದ,
ಈಗ ತಕ್ಕೋಬೇಕಂತ
ಇನ್ನೊಂದ್ ಫ್ಯಾಮಿಲಿ ಬರ್ತ್ರಿ, ಅದು ಗಾಡಿ ಮ್ಯಾಗ ಬರ್ತ್ರಿ. ಶಿರಿ ಹಾಯ್ ಮಾಡು. ಹಾ
ಈಕಿ ಮುಂಜಾನೆ ಬಣ್ಣ ಕೇಳ ಈಗ ಐಸ್ ಕ್ರೀಮ್ ಕೊಡಿಸ್ಬೇಕಂತ ಆಕಿಗೆ. ಕೊಡಿಸ್ತೀನಿ ಅಂತ ಹೇಳಿ ನಾ ಇದು ಟಿಕೆಟ್ ಯಾರ್ದು?
ಏನ ಇದ್ದಂಗ ಐತ್ಲೆ ಅಲ್ಲಿ? ಏನ್ ನಾವು ಹ್ಮ್
ಟಿಕೆಟ್ ಯಾರ್ದು? ನಿಂದ ಏ ನಿಂದ್ರಿ ಹಾಯ್ ಮಾಡು. ಏ ಅರೇ ಹಾಯ್ ಮಾಡು. ಹಾಯ್. ಯಾಕಂದ್ರ ನೋಡ್ರಿ, ಬೀಚಿನ ಮುಳುಗೆದ್ದಿಂದ ಕಡಿಗ್ಯಾಗ ಎಮ್ಮಿ ಬಾಯಿ ಇಟ್ಟು ತೆಗ್ದಂಗ ಆಗಿರ್ತೀವಿ.
ನಾವು
ಅಲ್ಲ ಮೊಬೈಲ್ ಸಮೇತ ಹಚ್ಚತ್ ಮತ್ ನಮ್ಮನ್ ನೋಡಿ.
ಹ್ಮ್ ಅದ್ರ ಸಲುವಾಗಿ ಅಂತ ಹೇಳಿ ಸೀರೆ ಅಂತ ತಗೊಂಡು ಅವನ್ನ ಹಾಯ್ ಮಾಡ್ತಾನ, ಟೆಂಗೆ ಟೆಂಗೆ ಮಾಡ್ತಾನ. ಮಾಡಪ್ಪಾಜಿ.
ಆರು ಟಂಗೆ ಟಂಗೆ ಟಂಗೆ
ಹಾ ಹಾ ಟೆಂಗೆ ಟೆಂಗೆ
ಚಿನ್ನ ಅತ್ತೆಗ ನಿಂದ್ರು ಓಡೊಂಟವ.
ಎಲ್ಲಾರು ಬಂದಾಗ ದೂರ ಸರಿವ ಮಾರ ಬಿಟ್ಟು ಅಲ್ಲಿ.
ಹೋಲ್ಬಾ ಹೋಲ್ಬಾ ಎಲ್ಲಿ ಹೋಗ್ಲಿ ಬಾ. ಬಾ ದೌಡು. ಎಲ್ಲೇ ನೀನ ದೌಡ್ ಬಾ ಅಂದ್ರ ದೌಡ್ ಬಾ.
ಅವನಿಂದ ಓಡಾಗವ.
ಆತ ಯಾರೋ ಒಮ್ಮೆ ಗುಂಪ ಅಲ್ಲಿ ಬರ್ರಿ.
ಹ್ಮ್
ಯವ್ವ
ನಡ್ರಿ ನಡ್ರಿ ಫ್ರೆಂಡ್ಸ, ಇವತ್ತಿನ ಲೋಗ ನಾವು ಬೀಚಿಗೆ ಬರೋದ್ರ ಮುಖಾಂತರ ವಿಡಿಯೋನ ಸ್ಟಾರ್ಟ್ ಮಾಡಿ. ಏ, ಗಾಡಿ ಬರ್ತಾವ, ಚಿನ್ನು ಹಿಡ್ಕೋ ಚಿನ್ನ. ನೀವೆಲ್ಲ ಗಾಡಿ ಕುಂದ್ರ, ನಾವ್ ಈ ಸೈಡ್ ಬರ್ತೀವಿ, ಬ್ಯಾಗ್ ನೋಡ್ಕೊತಾ ಕುಂದ್ರಿ.
ಬಾ ಬಾ. ಏ ಸುಮ್ಮಿರ್ತಾನ ಬಾ.
ಮಸ್ತಿ ಮಾಡಲಿಲ್ಲ
ಮಸ್ತಿ ಮಾಡಂಗಿಲ್ಲ ಬೀಚ್ನ್ಯಾಗ ಮಾಡಂಗಿಲ್ಲ.
ಆ ಎಲ್ಲಿ ಐತಿ?
ನೋಡಿ ಬಾಳ ಮಾಡ್ತಾರ.
ಅದೇ ಅಂದೆ ನಾನು, ಏನೋ ಫಂಕ್ಷನ್ ಇದ್ದಂಗೆ ಐತ್ಲೆ ಇವತ್ತಂತ.
ನಿಮ್ ಯಾವಾಗ ನೋಡಿದ್ರು ನಾವ್ ಬಂದಾಗ ಒಂದ್ ಕಾರ್ಯಕ್ರಮ ಇದ್ದೇ ಇರ್ತದೆ.
ಏ ಢಿಕ್ಕ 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 ನಡ್ರವ, ಈಗ ಚಲೋ ಅದೀವಿ, ದೇವ್ರ ಗುಡಿಗೆ ಹೋಗುನ್ರಿ.
ಹಾ
ರಚಿತಾ, ಏ ಕೌನ್ ಸಾ ಮಂದಿರ?
ಏ ಹನುಮಾನ್ ಮಂದಿರ.
ಹಾ
ನಾ ಹಿಡ್ಕೊಂಡ್ ತಿಂತ ನೀನು ಹೋಲ್
ಸರಿ, ಬಾ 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 ಬಾ, ನಮಸ್ತೆ ಮಾಡೋದು ನೋಡಿ.
ಚಲ್ ಸಾಯಿ ಕರ್ ಚಲ್.
ಹೊಳ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಇಲ್ಲಿ ಬೀಚಿನ ತಾಕ. ಹನುಮಾನ್ ಮಂದಿರ ಐತಲ್ರಿ, ಇವತ್ತೇನೋ ಫಂಕ್ಷನ್ ಇದ್ದಂಗ ಇಲ್ಲಿ.
ಹ್ಮ್ ಸಾಕ್. ಹ್ಮ್ ಅವಿ ಪ್ರಸಾದ ಐತೆ ಅಂತ ತಗೊಂಡವ್ರಂತ ಅಜ್ಜಾರು. ಏ ಚಿನ್ನು ಹಿಡ್ಕವನ್ನ ನೀವಟ್ಟ ಮಾ. ಹ್ಮ್ ತಡಿ ತಡಿ ತಡಿ, ಕೈ ಬಿಡು.
ಕೊಡು ಕೊಡು, ಫೋನ್ ಮಾಡ್ತಾನೆ ನೀನು ಬರ.
ಚಂದ ಮಾಡ್ಬೇಕ ಎಲ್ಲಾರ್ನು, ಅಡ್ಡ ಬರ್ಬಾರ್ದು ಒಟ್ಟ.
ಕರೆಕ್ಟಾಗಿ ಮಾಡ ಎಲ್ಲಾರು ಬರಂಗ. ಆದ್ರೆ ಇಲ್ಲಿ ಏನೈತಿ ಗೊತ್ತ?
ನಿಮ್ದು ಆಯ್ತು ಅಂದಿದ್ದ ನೋಡಿನ.
ಸ್ಮೆಲ್ ಬಾಳ ಚಂದ.
ಏ ಹೋಗಾಗ
ಏ ಏ ಏ ಹಿಂಗ ನಿಂದ್ರಿ, ಒಂದ್ ತಾಸು ಬಟ್ಟ ನಿಂದ್ರಿ ಇಷ್ಟೇ. ಬಾರ ಚಿತ್ತ,
ಹೋಗಾಗ ಒಳಗ್ ಕಾಲ್ ಇಡಾಕು
ಈಗ ಚಂದ ನೀವು ಒಳಗ್ ಬಾ, ಹೊರಗ್ ಬಾ. ಏ ಈ ಕಡೆ ತೆಗಿಯಮ್ಮು.
ಆರು ಬೆಡ್ ಮ್ಯಾನರ್ಸ್.
ಇದ ಒಂದ್ ಮಸ್ತ್ ಚಂದ ಬರೋದ್ ನೋಡಿ.
ಮಮ್ಮು ಉದ್ದದಕ್ಕೂ ಸೋನು ಕಾಕ.
ಫೋಟೋ ಮಾಡ್ಲ್ಯಾಮ?
ಫೋಟೋ ತೆಗಿತೀನಿ ಬರ್ತಾರ.
ಏ
ಇಲ್ಲ, ನಾನ್ ನನ್ ತೆಗ್ಯಾಕ್ ಬರ್ತೀನಿ ಬಿಡು. ಓಕೆ,
ಚಲೋ, ಬಾಯ್.
ಕಟ್ ಮಾಡ್ಲಿ.
ನೋಡ್ರಿ, ನಾವು ಅಚಾನಕ್ ಬಂದೀವಿ. ಆ ಸಲ ಬಂದಾಗೂ ಪ್ರಸಾದ ಇತ್ತು ನಮ್ಗ.
ವಾಸನೆ ಭಾರಿ ಪ್ರಸಾದ ಶಿರಾ.
ಮಸ್ತ್ ಶಿರಾ, ಬಾಳೆಹಣ್ಣು. ಈ ಸಲನು ಅಚಾನಕ್ ಬಂದೀವ್ರಿ, ಇಲ್ಲಿ ಪ್ರಸಾದ ಐತ್. ನಮಗ್ ಗೊತ್ತೇ ಇಲ್ಲ ಇಲ್ಲಿ ಪ್ರಸಾದ ಇದ್ದಿದ್ದು. ಹಾ, ಹಚ್ತೀನಿ ಬರ್ರಿ. ಪ್ರಸಾದ ಐತ್ರಿ, ಅನ್ನ ದಾಸೋಹ. ಇಲ್ಲಿ ನೋಡ್ರಿ.
ಎಲ್ಲರೂ ಕುಂದ್ಕೊಂಡ್ ಬರ್ಬೆ.
ಹಿಂದಗಡೆ ಹಿಂದಗಡೆ ಮಮ್ಮಿ ಲಾಸ್ಟ್ ತಗೊಳಕ ಏದೇ ಕರೆ ಕಾಣತ್ತಲ್ಲ, ಎಲ್ಲ ಕಾಣತ್ತ? ನಾನು ಸ್ವಲ್ಪ ದೂರ ತಗೋ, ಹಿಂದಕ್ಕೆ ಸರಿ. ಫ್ರೆಂಡ್ಸ್ ನೋಡ್ರಿ, ಹೇಳಿದ್ನೆಲ್ಲ ನಾನು ಅಚಾನಕ್ ಬಂದೀವಿ ಅಂತ ಹೇಳಿ. ಆ ಒಂಥರ ದಾಲ್ ಮಸೂರಿ ಅಂದ್ರ ಚೆನ್ನಾಗಿ ಬೇಳಿ ದಾಲ್, ಇದು ಪಾಯಸ, ಉಪ್ಪಿನಕಾಯಿ, ಕ್ಯಾಬೇಜ್ ಪಲ್ಯ, ಅನ್ನ ಸಾಂಬಾರ್, ಏಕ್ ನಂಬರ್. ಏ ಶಿರಾ ಚಿನ್ನು, ಅವ್ನ ಹಂಗೆ ಬಿಚ್ಚಿಬಿಡು ಮ್ಯಾಕ್.
ಏ ಏ ಏ ಏ ಏ ಏ ತಡಿ ತಡಿ, ನಮ್ದೊಂದ ಫ್ಯಾಮಿಲಿ ತಕ್ಕೋ ನಮ್ದು. ಏ ಹಿಡ್ಕೊ ಹಿಡ್ಕರ್ಲ ಚಿನ್ನ. ಒಂದನ ಫೋಟೋನ ಬಿಡ್ತೀವಿ ಮಾಡ್ತೀವಿ ತಡಿ. ಹೆಂಗಾರ
ನಮ್ ಫೋಟೋ ತೆಗಿಲೆ ಚಾಲೂ ಐತಿ ಇದು. ಮಗ್ಲ ಫೋಟೋ ಕ್ಯಾಮ್ರಾ ಐತಲ್ಲ, ಅದನ್ನ ಹೊಡಿ.
ಇದ್ರ
ಬರ್ವಂತ ಕಪ್ ಬರಾಕತೈತಿ, ಇತ್ತಾಗ ಬರ್ರಿ.
ಈ ಕಡೆ ಬಾ ಚಿನ್ನ.
ಹಾ, ಭಾರಿ ಏಕ್ ನಂಬರ್.
ಏ ಆಜಾ ಪ್ರೀತಿ,
ಏ ಶ್ರೀ ಶ್ರೀ ಇವನ್ನೆಲ್ಲ ಎಲ್ಲಾರ ಇಡಮ್ರಿ,
मैं इससे पहले भी यही पहन के आते.
ಏ ರುಕೋ,
ಬರ್ರಿ ಬಾರೆ. ಏ ಬಾ. ಹ್ಮ್ ಸರಿ,
ಇಲ್ಲ ಜಮ.
ಸ್ವಾಮಿ ನೀವ್ ಮಾಡು, ವಿಡಿಯೋ ಮಾಡಿರಿ ನನ್ನ ಫೋನ್ಯಾಗ.
ಇಲ್ಲೇ ನಿಂದ್ರಿ.
ವಾವ್, ಬೀಚ್ ಬೀಚ್ ನೋಡು, ಗೋವಾ ಬೀಚ್ ನೋಡು, ಕಾಣಿಸ್ತೀವಾ?
ಮಾಡ್ಲಾಕತ್ತಿಲ್ಲ.
ಚಲೋ ಮಾಡೀನಿ, ಚಲೋ ಮಾಡೀನಿ. ಶಿರಿ ನಮ್ಮನ್ ಬಿಟ್ಟು ಹೋಗ್ಬೇಡ, ಹಿಡ್ಕೋತಾರಲ್ಲಿ. ಹಾ, ಎಲ್ಲಾರು ಮಸ್ತ್ ಕಾಣಕತ್ತೀವ. ಚಲೋ ಶಿರಿ ಆಜಾ.
ಓ
हम भी खा के आए थे तो भी इधर भैया.
ಓ ಹಂಗ ಇದನ್ನ ತಗೊಂಡ್ಬಿಡು ಒಂದ್ ರೌಂಡ್. ಬಾ ಹಿಂಗ ಬಾ, ಈ ಕಡೆ ನಮ್ಮನ್ ತಗೋ ಈಗ.
वही बोल रहा था मैं वो.
ನಮ್ಮನ್ ತಗೋ, ಎಲ್ಲಾರ್ನು ಹೋಗೋಣ.
ಶಿರಿ ನಾವ್ ಹಿಂಗ್ ಹೋಗ್ತೀವಿ.
ಆಂಟಿ ಆಂಟಿ
ಮುಂದ್ ಬಾ ಮುಂದ ಎಮ್ಮನ ಮುಂದ್ ಬಾ ಪಟ್ಟಂತ ಬಾ ಮುಂದ ಎಲ್ಲಾರು ಬರತ್ತ ಬಾ.
ನಾನ್ ಕಟ್ ಮಾಡಾಕತ್ತೀನಿ.
ಏ ನಮ್ ಹಿಡಿ ಈಗ ಹಿಡ್ಕೊ ಈಗ.
ಸರು ಕಾಲ ಅಮ್ಮ
ಚಪ್ಪಲ್ ಹಾಕೊಂಡ್ ಬಂದ್ರು. ಟಂಗೆ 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 ಟಂಗೆ. ಏಯ್
ಏ ಅರೇನ್ ಕೈ ಹಿಡ್ಕೊತಿ ಮುತ್ತು ಅರೇನ್ ಕಟ್ತಲ್ಲ ಕೈ.
ನಮ್ ಸಿರಿ ನೋಡು,
ಯವ್ವ ಸೋನೆ.
ಓಡಕ್ಕಲ್ಲ ಸಿರಿ. ಬಂತು ಬಂತು ಬಂತು. ಸೋನಿಯಾ ಸೋನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಬೀಚಿಗೆ ಬಂದೀವಿ. ಮಕ್ಕಳು ಕೂಡ ಎಕ್ಸ್ಟ್ರಾ ಯಾರು ಇಲ್ಲ, ಹಂಗಾಗಿ ವಿಡಿಯೋ ಮಾಡಕ್ಕೇನು ಆಗಲ್ಲ. ಎಷ್ಟಾಗುತ್ತೋ ಅಷ್ಟಂತೂ ವಿಡಿಯೋ ತಗೋತೀನಿ. ಆರ್ಯನ ಒಮ್ಮೆ ಗಣ್ಯ ಗಣ್ಯ.
ಹಿಡಿ ಹಿಡಿ ಹಿಡಿ.
ಸರಿ ಸರಿ. ಸಿರಿ, ಏ ಸಿರಿ, ಹಾಯ್ ಸಿರಿ.
ಇರ್ರಿ ತಮ್ಮನ್ನ ಆಡ್ಸಲ್ಲ ಯಪ್ಪ. ಏ ಏ ಏ ಉಗ್ಬೇಡ.
ಯಾವ ಓಮ್ ನೀರ್ ಕುಡಿಯಾಕತ್ತಾನ ಯವ್ವ.
ನಮ್ ಚಿನ್ನು ಅಲ್ಲೋಗನ್ರಿ, ಬಾ ದೂರ ಆಗ್ಯಾನ. ಓಕೆ ರೀ ಫ್ರೆಂಡ್ಸ, ಸಾಕ್ರಿ. ನಾವು ಕೂಡ ಒಂದ್ ಸ್ವಲ್ಪ ನೀರೊಳಗ ಎಂಜಾಯ್ ಮಾಡ್ತೀವಿ. ಮೊಬೈಲ್ ನಾನೀಗ ಇಟ್ಟು ಬರ್ತೀನಂತ. ಬಾಯ್ ಬಾಯ್ ಲೇ ತಾತ ತಾತ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಅಲ್ಲಿಂದ ಬಂದ ತಕ್ಷಣನೇ ಒಂದಿಷ್ಟು ಪಲಾವ್ ಮಾಡಿದ್ನಿ, ಬಿಸಿ ಬಿಸಿ ಪಲಾವು. ಎಲ್ಲರದು ಊಟ ಆಗೈತಿ. ಈಗ ನಾನು ಒಬ್ಬಾಕೆ ಅದೇನ್ರಿ ಊಟ ಮಾಡಕ್ಕೆ. ಈ ಸದ್ಯ ಊಟ ಮಾಡ್ತೀನಿ ನಾನು. ಇವ ನಮ್ಮ ಶ್ರೀ ಒಬ್ಬ ಕಯ್ಯ ಪಿಯ ಕಯ್ಯ ಪಿಯ ಅಂತ ಹಂಗೆ ಇದ್ದಿದ್ದಂಗೆ ಈಗ ಒತ್ಕೊಂಡ ವಿಡಿಯೋ ಮಾಡತ್ತೀನಿ ರೀ. ಅಷ್ಟು ಚಂದ ಪಲಾವ್ ಆಗೈತಿ. ಒಂದಿಷ್ಟು ಮಧ್ಯಾಹ್ನ ಹೋಗೋ ಮುಂದಾಗ ಅನ್ನ ಮತ್ತು ಮಜ್ಜಿಗೆ ಸಾರು ಮಾಡಿದ್ದೆ ರೀ. ಇಲ್ಲಿ ನೋಡ್ರಿ, ಭಾಳ ಜ ಸ್ವಲ್ಪ ಮಾಡಿದ್ನಿ, ಅಷ್ಟರೊಳಗೆ ಉಳ್ದೈತಿ. ಇದೊಂದಿಷ್ಟು ಮಜ್ಜಿಗೆ ಸಾರು ಅನ್ನ. ಈ ಕಡೆ ಬಂದ್ರೆ ನಮ್ಮ ಮನೆಯವರು ನೀರು ಪಲಾಸಿಂದು ಫ್ರೈ ಮಾಡ್ಯಾರ ನೋಡ್ರಿ. ಇಲ್ಲಿ ನೀರು ಪಲಾಸಿನ ಫ್ರೈ ಅದಾವು. ಮಮ್ಮಿ ಉಂಡಾರ. ಈಗೇನೈತಿ ನಾನು ಊಟ ಮಾಡ್ತೀನಿ ನೋಡ್ರಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ತೈತ್ರಿ. ಅಯ್ಯಮ್ಮ ಮಾಮ ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡ್ರಿ ಹನ್ನೊಂದುವರೆ ಅಂತೂ ಆಗೈತಿ. ಸಿಕ್ಕಾಪಟ್ಟೆ ಟಯರ್ಡ್ ರೀ. ಬೀಚಿಗೆ ಎಷ್ಟು ದಿನ ಹೋದ್ರು ನಾನು ಒಂದಿನನೂ ಬೀಚಿನೊಳಗೆ ಇಳ್ ನೀರೊಳಗೆ ಇಳಿದ ಕೇಸಿ ಯಾವತ್ತೂ ಜಾಸ್ತಿ ಆಟ ಆಡಕ್ಕೆ ಹೋಗಿದ್ದಿಲ್ಲ. ಯಾಕಂತಂದ್ರೆ ಇಬ್ರು ಹೋಗಿರ್ತಿದ್ವಿ, ರಚಿತಾರ್ ಕೂಡ ಮೊನ್ನೆ ಹೋಗಿದ್ವಿ ಅಂದ್ರೆ ಇಬ್ರದಾಗ ಒಬ್ರು ಹಿಡ್ಕೋಬೇಕಿತ್ತು. ಹಿಂಗ ಅಷ್ಟು ಒಳಗೆ ಮತ್ತು ಒಬ್ರು ಹಿಡ್ಕೊಂಡ್ರೆ ನಮ್ಮ ಶ್ರೀನು ಕೂಡ ಸಿಕ್ಕಾಪಟ್ಟೆ ಒಳಗೆ ಬರಕ್ಕೆ ನೋಡ್ತಾನೆ, ಹೆದ್ರಾಗೆ ಇಲ್ರಿ ನೀರಿಗೆ. ಓಂಕಾರ ಮತ್ತು ಶ್ರೀ ಇಬ್ರು ನೀರಂದ್ರೆ ಅಷ್ಟಿಷ್ಟ. ಬೀಚಿಗೆ ಹೋದ್ರಪ್ಪ ಅಂತಂದ್ರೆ ಸ್ವತಃ ತಾವೇ ಇಬ್ಬರೇ ನೀರೊಳಗೆ ಆಟ ಆಡಕ್ಕೆ ಬರ್ತಾರೆ. ಹಾಗಾಗಿ ಅಲ್ಲಿ ಜಾಸ್ತಿ ನಮ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಏನು ಮುಂಚೆನ ಹೋಗೋ ಟೈಮ್ದಾಗ ಇಲ್ಲಾಂದ್ರೆ ನೀರಾಗ ಇಳಿದಾಗ ಒಂದಷ್ಟು ಹತ್ತು ವಿಡಿಯೋ ಮಾಡ್ತೀವಲ್ರಿ, ಅದ್ರ ಮ್ಯಾಗ ಏನು ವಿಡಿಯೋ ಮಾಡೋಕ್ಕಾಗಲ್ಲ ನನಗೆ. ಅವ್ರೊಬ್ರು ಹಿಡ್ದಿರ್ತಾರೆ, ನಾ ಒಬ್ಬ ಹಿಡ್ದಿರ್ತೀನಿ. ಶ್ರೀನ ಓಂಕಾರನ ತಗೊಂಡು ಅವ್ರು ಹೊರಗಡೆ ನಿಂತಿದ್ರು ಶ್ರೀನ್ ಬಿಟ್ಟಿನಂದ್ರು ನಾನು ಒಳಗಡೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಅವ ದಂಡಿಗೆ ಇದ್ದಿದ್ನಂದ್ರೆ ನಾನು ಕೂಡ ಅವನೊಂಚೂರು ಈ ಕಡೆ ಬಿಟ್ಟು ಈ ಕಡೆ ಬೆನ್ ಮಾಡಿಕೇಸಿ ನಾನು ನಿಂದಿರ್ಬೇಕಾಗತ್ತೆ ಅವ್ನು ಹಿಡಿಯೋ ಸಂಬಂಧ. ಹಾಗಾಗಿ ಯಾವತ್ತೂ ಎಂಜಾಯ್ ಮಾಡೋಕ್ಕಾಗಿದ್ದಿಲ್ಲ ನಮಗೆ. ಎಷ್ಟು ನಾನು ಪ್ರೆಗ್ನೆಂಟ್ ಹಿಡ್ದೆ ಅಂತ ಹಿಡಿದು ಇವತ್ತಿಂತ ನಾನು ಶ್ರೀ ಆಗಸ್ಟಿಗೆ ಮೂರು ವರ್ಷ ಆಗ್ತಾನಂದ್ರು ಒಟ್ಟು ಜಾಸ್ತಿ ಬೀಚ್ ಎಂಜಾಯ್ ಮಾಡಿದ್ದಿಲ್ಲ ನಾನು, ಬರೀ ದಂಡಿಗೆ ಅದೆಲ್ಲ ಕುಂತಿದ್ವಿ. ಇವತ್ತಿಲ್ರಿ. ಫಸ್ಟ್ ಚಿನ್ನುಗೆ ಎಷ್ಟು ಆಡ್ದೆ ಆಡಿ ಇಲ್ಲಿಂದ ಎಷ್ಟು ಗಂಟೆಗೆ ಹೋಗಿದ್ವಿ ರೀ, ಎರಡು ಅನ್ನೋಷ್ಟೊತ್ತಿಗೆ ಅಲ್ಲಿದ್ವಿ. ಒಂದು ಇಪ್ಪತ್ತು ನಿಮಿಷಕ್ಕೆ ಬೀಚ್ ಮುಟ್ಟಿದ್ವಿ ನಾವು ಮನೇಲಿಂದ ಹಿಡಿದು. ಯಾಕಂದ್ರೆ ಹಿಂದಲೇ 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 ಹೋಗಿ ಒಂದು ಒಂದು ನಿಮಿಷನೂ ಎಲ್ಲಿ ನಿಂದ್ರಕ್ಕೆ ಅವಕಾಶನೇ ಆಗಲಿಲ್ಲ. ಬಸ್ಸು ಕೂಡ ಅಷ್ಟು ಕರೆಕ್ಟಾಗಿ ಸಿಕ್ಕು ನಮ್ಗೆ. ಊಟ ಮಾಡಿ ಬಾಂಡ ತಿಕ್ಕನೆ ಹೋದೋರಿಗೆ ಬಡ ಬಡ ಬಸ್ ಸಿಕ್ಕು, ಸೀದಾ ಹೋಗೋನೆ. ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಊಟ ಮಾಡಿ ನೀರಾಗ ಇಳಿದೋರು ಐದೂವರೆನ ಆಗಿತ್ತು ಅನ್ಸುತ್ತೆ. ಅವಾಗ ನಾವು ಬೀಚ್ ಬಿಟ್ಟು ಹೊರಗಡೆ ಬಂದೀವ್ರಿ. ಪ್ರೀತಿಯರದೆಲ್ಲ ಬಂದಿದ್ರಲ್ಲ, ಅವ್ರು ಗಾಡಿ ತೊಗೊಂಬಂದಿದ್ರು. ಇಲ್ಲ ನಿಮ್ಮ ಅಣ್ಣ ಅದರ ಮನ್ಯಾಗ ಅವರು ಬರ್ತೀವಂತಾರ ಅಂತೇಳಿ ನಾವು ಅಷ್ಟೇ ಬಸ್ಸಿಗೆ ಹೋದ್ವಿ. ಮತ್ತು ಗಾಡಿ ಬೀಚ್ನಾಗ ಎಷ್ಟು ಎಂಜಾಯ್ ಮಾಡಿದ್ನಲ್ಲ ನಾನು. ಓ ಎಲ್ಲ ಮಮ್ಮಿ ಆಟ ಆಡಿದ್ಲು, ಚಿನ್ನು ಆಟ ಆಡಿದ್ರು, ಎಲ್ಲರೂ ಆಟ ಆಡ ಆದ್ಮೇಲೆ ಅವರಿಬ್ಬರನ್ನು ಒಬ್ರೊಬ್ರನ್ನ ಕೈಯಾಗ ಕೊಟ್ಟು ನಾನು ರಚಿತಾ ಪೂರ ಜಾಸ್ತಿ ಒಳಗಡೆ ಹೋಗಿ ಆ ಎಲ್ಲ ಆಕಿದ ಹೈಟ್ ಕಮ್ಮಿ, ನಂದೊಂದು ಚೂರು ಹೈಟ್ ಜಾಸ್ತಿ. ನೀರು ಬರ್ತಾವಂದ್ರು ಕೂಡ ಅಲ್ಲಿ ಒಳಗ ಇಬ್ರು ಈ ಥರ ಜಂಪ್ ಮಾಡೋರು. ಎಷ್ಟು ದಿನ ಆಗಿತ್ತು ನಾವು ನಿಜಕ್ಕೂ ಅಷ್ಟು ಆ ಥರ ಎಂಜಾಯ್ ಮಾಡಿ. ಆ ಶ್ರೀನ ಪ್ರೆಗ್ನೆಂಟ್ ನಂದು ಅಂದ್ರೆ ಮೂರನೇ ವರ್ಷದ ಆ್ಯನಿವರ್ಸರಿ ಟೈಮ್ದಾಗ ಡಿಸೆಂಬರ್ ತಿಂಗಳದಾಗೆ ನಂಗೆ ಶ್ರೀ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು ಜನವರಿ ಒಳಗೆ. ಅದು ಐದನೇ ವರ್ಷ ಮೂರನೇ ವರ್ಷದ ಆ್ಯನಿವರ್ಸರಿ ಮಾಡಿಸೋ ಸಂಬಂಧ ಹೇಳಿದ್ನಲ್ರಿ ನಾನು ಎಷ್ಟೋ ಸಲ ಪ್ರೆಗ್ನೆನ್ಸಿ ವಿಡಿಯೋ ಮಾಡೋ ಟೈಮ್ದಾಗ ಹೇಳಿ ನಾನು. ಅವಾಗ ಹೋಗಿದ್ವಲ್ಲ, ಅಷ್ಟು ಎಂಜಾಯ್ ಮಾಡಿದ್ದು ಸೆಕೆಂಡ್ ಈ ಟೈಮ್ದಾಗ ನಾವು ಅಷ್ಟು ಎಂಜಾಯ್ ಮಾಡಿದ್ದು. ಇಬ್ರು ಕೈ ಹಿಡ್ಕೊಂಡು ಹಿಂದೆ ಹೋಗಿ ನೀರು ಬಂದಾಗ ಜಿಗಿದು ಈ ಥರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ನಾನು ರಚಿತಾ ನೀರೊಳಗಿದ್ದ. ಇವ್ರು ನಾವು ಗಂಡದಿರ್ನ ಕರ್ಕೊಂಡು ಹೋಗಿರ್ತೀವಲ್ರಿ, ಅವ್ರು ಬರೀ ಅಲ್ಲಿ ಹೋಗ್ಬೇಡ್ರಿ ಇಲ್ಲಿ ಹೋಗ್ಬೇಡ್ರಿ, ಅವ್ರ ಒತ್ತಟ್ಟು ಹೋದ್ರೆ ನಾವು ಒತ್ತಟ್ಟು ಹೋಗಿರ್ತೀವಿ, ಅವ್ರು ನಮ್ಗೆ ನಾವು ಅವ್ರನ್ನ ಕೈ ಬಿಟ್ಬಿಡ್ತೀವಿ, ನೀವು ಏನಾರ ಮಾಡ್ರಿ ಹೋಗ್ರಿ ನಾವಿಬ್ರು ಒತ್ತಟ್ಟು ಹೋಗ್ಬಿಡ್ತೀವಿ ಅಂತ ಹೇಳಿ.
ಇವತ್ತು ಮಾತ್ರ ಮನಸ್ಫೂರ್ತಿ ಆಗಿ ಸಾಕು ಅನ್ನೋಷ್ಟು ಆಟ ಆಡಿದ್ನಿ. ಬಂದ್ವಿ, ಅಲ್ಲೇ ಒಂಚೂರು ತಿಂದ್ವಿ. ಅವಾಗೇನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ. ಓಂಕಾರಾಗ ಹಸಿವಾಗಿತ್ತು, ಶ್ರೀನು ಕೂಡ ಅಳಾಕತ್ತಿದ್ದ, ಆರ್ಯನು ಕೂಡ ಅವನು ಮಕ ಅದೆಲ್ಲ ಮೊನ್ನೆ ಬಿದ್ದಿದ್ದ ಗಾಯ ಅದಿತ್ತಲ್ಲ ಒಂಚೂರು ಚೂರೇ, ಹಂಗಾಗಿ ಅವನು ಕೂಡ ಅಳಾಕತ್ತಿದ್ದ. ಬ್ಯಾಡ ಬಿಡ ಅನ್ಕೊಂಡು ಸುಮ್ಮ ನನ್ನ ಸಂಬಂಧ ಅಲ್ಲ ಅಂದ್ರು ಚಿನ್ನೂನ್ ಸಂಬಂಧ, ನಮ್ಮ ಮಮ್ಮಿ ಏನು ಒಲ್ಲೆ ಅಂದವ್ರಿ, ಚಿನ್ನೂನ್ ಸಂಬಂಧ ಒಂಚೂರು ಪಾನಿಪುರಿ ಸೇವ್ ಪುರಿ ಈ ಥರ ತಗೊಂಡ್ ಕೇಸಿ ತಿನ್ಕೊಂಡು ಆರಾಮ್ಸೆ ಮತ್ತೆ ಒಂದು ಹೋಗಿ ಒಂದು ಐದಾರು ಸೆಕೆಂಡ್ ಅನ್ನೋಷ್ಟೊತ್ತಿಗೆ ಬಸ್ ಬಂದ್ಬಿಡ್ತು. ಓಡ್ಕೋತನ ಬಸ್ ಹತ್ತಿದ್ವಿ. ಅಲ್ಲಿಂದ ಬಂದು ಸೀದಾ ವಾಸ್ಕೋ ಬಸ್, ಅಲ್ಲೊಂದು ಐದು ನಿಮಿಷ ನಿಂತೀವೇನು ಅಷ್ಟೇ ರೀ. ಅದ್ರ ಮ್ಯಾಗ ಸೀದಾ ಮತ್ತೆ ಇಲ್ಲಿ ಇಳಿದ ತಕ್ಷಣ ನಡ್ಕೋತ ಆರಾಮ್ಸೆ ಬಂದ್ವಿ. ಬರನೇ ಆಯ್ತಲ್ರಿಪ್ಪ ಜಳಕ. ಎಲ್ಲರೂ ಜಳಕ ಮಾಡಾದ್ಮೇಲೆ ನೀ ಬಟ್ಟೆ ತೊಳಿಬೇಕು ಅನ್ಕೊಂಡು ನಾನು ನೀರು ಇದ್ದಿದ್ದಿಲ್ಲ, ನೀರು ಬರಾತಿದ್ದಿಲ್ಲ. ಅದ್ರೊಳಗೆ ಸಿಕ್ಕಾಪಟ್ಟೆ ಹೊಲಸಿರ್ತಾವೆ, ಮತ್ತು ಜಾಸ್ತಿ ಜನನೂ ಹೋಗ್ತೀವ್ರಿ ನಾವು, ಬಟ್ಟೆನೂ ಜಾಸ್ತಿ ಇಕ್ಕಾವಲ್ಲ. ಹಾಗಾಗಿ ಹೋಗೋ ಟೈಮ್ದಾಗ ಹಾಕೊಂಡು ಬಟ್ಟೆ, ಇಬ್ರದ್ದು ಬಟ್ಟೆ, ಮಕ್ಕಳದು ಅದೆಲ್ಲ ತೆಗ್ದಿರುವಂಥ ಬಟ್ಟೆ ಅವೆಲ್ಲ ನೋಡ್ಕೇಸಿ ಇಲ್ಲ ನಾನು ಮತ್ತೊಂದು ಸಲ ಜಳಕ ಮಾಡಿದ್ರೆ ಆಯಿತು ಅಂದ್ಕೊಂಡು ನಾನು ಜಳಕ ಮಾಡಿ ಕಡೆಗೆ ಬಂದೆ ರೀ. ಆಮೇಲೆ ನೀರು ಬಂದ್ವಲ್ಲ ಅವಾಗೆಲ್ಲ ಬಟ್ಟೆ ಒಂದ್ಸಲ ಅದಕ್ಕೆ ಅದ್ರೊಳಗೆ ಒಂದು ಇಬ್ಬರೇ ಬಟ್ಟೆ ಅದಾವಂದ್ರು ಬೀಚಿನ ಅರ್ವಿ ಬಟ್ಟೆ ಒಂದು ಎರಡು ಮೂರು ಸಲ ನೀರು ಬೇರೆ ನೀರು ಬೇರೆ ನೀರೊಳಗೆ ಎದ್ದು ತೆಗಿಬೇಕ್ರಿ, ಇಲ್ಲಾಂದ್ರೆ ಹುಸುಗು ಹೋಗಂಗೆ ಇಲ್ಲ ಅದು. ಮತ್ತು ಒಣಗಿ ಅಷ್ಟೆಲ್ಲ ಮಾಡಿರ್ತೀವಿ ಅಂದ್ರೆ ಬಟ್ಟೆ ಒಣಗಾದ್ಮೇಲೆ ನಾವು ಮತ್ತೆ ಬಟ್ಟೆ ಜಾಡಿಸ್ಲಿಕ್ಕಂದ್ರೆ ಅದ್ರೊಳಗೂ ಇನ್ನೂ ಹುಸುಗಿರ್ತೈತಿ. ಹಾಗಾಗಿ ಆಮೇಲೆ ಬಟ್ಟೆ ಒಗ್ದೆ ರೀ. ಪಲಾವ್ ಒಂಚೂರು ಪಲಾವ್ ಮಾಡಿಟ್ಟು ನಮ್ಮ ಓಂಕಾರಕ್ಕೆ ಪೇಜ್ ಮಾಡಿ ಇಷ್ಟೆಲ್ಲ ಮಾಡಿ ಒಂಥರ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಆದ್ರೆ ಬಟ್ಟೆ ನಾಳೆ ಥರ ಇಟ್ರೆ ಹೆಂಗಾರ ಒಗಿತಿದ್ದೆ ರೀ, ಒಣಕಕ್ಕೂ ಜಾಸ್ತಿ ಆಗ್ತಾವೆ, ಒಗ್ಯಾಕು ಜಾಸ್ತಿ ಆಗ್ತಾವೆ, ಇನ್ನೊಂದು ಅರ್ಬಿನೂ ಒಂಥರ ಕಟ್ ಕಟ್ಟದಂಗೆ ಆಗ್ತಾವೆ ರೀ ಅವು. ಹಂಗಾಗಿ ನಾನು ಆಗಿಂದಾಗೆ ತೊಳೆದು ಹಾಕಿದ್ನೆಲ್ಲ. ಕಣ್ಣು ನನ್ನ ಕಣ್ಣು ನೋಡ್ತಿರ್ಬೋದು, ಗೊತ್ತಾಗ್ಬೋದು ನಿಮ್ಮ ಮುಖ ಅದೆಲ್ಲ ಫುಲ್ ಒಂಥರ ಇದು ಆದಂಗೆ ಆಗ್ಬಿಟ್ಟು. ಜಾಸ್ತಿ ದಿನ ಆದಮೇಲೆ ನಾನು ನೀರೊಳಗೆ ಆಟ ಆಡಿದ್ನೆಲ್ಲ. ಹಾಗಾಗಿ ಮಮ್ಮಿ ಕೂಡ ಸಿಕ್ಕಾಪಟ್ಟೆ ಅವರು ಹೈರಾಣ ಆಗ್ಯಾರ, ಅವ್ರು ಎಲ್ಲರೂ ಮಕ್ಕೊಂಬಿಟ್ರು. ಮಮ್ಮಿ ಅಂದ್ಲು ನಾನು ನೀರು ಬನ್ನಸ್ ತಿಂತೀನಿ ಆ ವಿಡಿಯೋ ಮಾಡಂತೇಳಿ. ಆ ಟೈಮ್ದಾಗ ನಾನು ಊಟ ಮಾಡ್ಸಾತಿದ್ನಿ ಓಂಕಾರಾಗ. ಇಲ್ಲ ನೀನು ಉಣ್ಣು, ನೀನು ಟಯರ್ಡಾಗಿ ನಾನು ಟಯರ್ಡಾಗಿ, ನೀ ವಿಡಿಯೋ ನಾನು ನೋಡ್ತೀನಿ, ಅವತ್ತು ಎಂಡ್ ಮಾಡೋದಾದ್ರೆ ಎಂಡ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ನಿ. ಆದರೂ ಕೂಡ ಮತ್ತೆ ಲಾಸ್ಟಿಗೆ ಹೆಣ್ಣು ಮಾಡಿದ್ರಾಯ್ತು ಅಂದ್ಕೊಂಡು ನಿಮ್ಮ ಜೊತೆ ನಾನು ವಿಡಿಯೋ ಶೇರ್ ಮಾಡಿದ್ನಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ನಿಜಕ್ಕೂ. ಚಿನ್ನು ಮಾತ್ರ ಏಕ್ ನಂಬರ್ ಎಂಜಾಯ್ ಮಾಡಿದ್ನು. ಅವನು ಕೂಡ ಭಾಳ ಸಣ್ಣವಿದ್ದಾಗ ಬಂದಿದ್ದ ಮುಂಚೆ, ಇದು ಎರಡನೇ ಸಲ ನಮ್ಮ ಚಿನ್ನು ಬರೋದು. ಹ್ಞೂ ಇರಲಿ ರೀ, ಮತ್ತೆ ನಾಳೆ ವಿಡಿಯೋದಾಗ ಕಂಟಿನ್ಯೂ ಮಾಡೋಣಂತೆ. ನಾಳೆಲಿಂದ ಒಂಚೂರು ಜಾಸ್ತಿ ವಿಡಿಯೋ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಮಮ್ಮಿಯರು ಅದೆಲ್ಲ ಬಂದಿರ್ತಾವಲ್ಲ, ಮೂಮೆಂಟ್ ಒಂಥರ ಮೆಮೊರಿ ಆದಂಗೆ ಕೂಡ್ತಾವು. ಚಿನ್ನು ಕೂಡ ಭಾಳ ಇದು ಮಾಡತ್ತನ ನೋಡೋಣಂತ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ, ಬಾಯ್. ವಾಯ್ಸ್ ಕೂಡ ಒಂಥರ ದಮ್ ಆದಂಗೆ ಆಗೈತೆ.